ಟೆಂಪ್ರೇಚರ್ ಪ್ರಕಾರ ಇವಾಗ ಸ್ವಲ್ಪ ಒಂದು ಇದೊಂದು ಲೇಯರ್ ಸ್ವಲ್ಪ ಹೊತ್ತು ತೆಗ್ದ್ಬಿಟ್ಟು ಒಂದು ಸ್ವಲ್ಪ ಏನಾದರೂ ಇಟ್ಟರೆ ಬಿಸಿ ಇರುತ್ತೆ, ಲೈಕ್ ಅದು ಬರ್ನ್ ಆಗೋ ಥರ ಏನಾದರೂ ಆ ಥರ ಆಗುತ್ತೆ.
ಹ್ಮ್. ಹ್ಮ್.
ಆ
ಹಾಯ್ ಮೇಡಮ್, ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ಏನಿದು ತಿಪ್ಪೆಗುಂಡಿ ಹತ್ರ ನಿಂತಿದ್ರಾ, ಯಾಕೆ?
ಸರ್, ಇದು ಆ್ಯಕ್ಚುಲಿ ನ್ಯಾಚುರಲ್ ಪ್ರೋಸೆಸ್. ಇವಾಗ ಹಳ್ಳಿ ಸೈಡಲ್ಲೆಲ್ಲ ತಿಪ್ಪೆ ಮಾಡೋದ್ರಕ್ಕಿಂತ ಈ ಪ್ರೊಸೀಜರಲ್ಲಿ ಮಾಡಿದ್ರೆ ರೈತರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ಸರ್.
ಹ್ಮ್. ಈಗ ಹಳ್ಳಿಗಳೆಲ್ಲ ನಾವು ಈ ತರ ತಿಪ್ಪೆಗುಂಡಿ ನೋಡ್ತೀವಿ.
ಎಸ್, ಹಾಂ ಹೌದು ಸರ್. ಅದ್ರ ಬದಲಾಗಿ ಈ ಥರ ಮಾಡಿದ್ರೆ ತುಂಬ ರೈತರಿಗೆ ಬೆನಿಫಿಟ್ಸ್ ಇದೆ
ಓಕೆ, ನೀವು ಸೊ ಏನೇನು ಬೆನಿಫಿಟ್ ಸಿಗುತ್ತೆ ಹಾಗಾದ್ರೆ?
ಸರ್. ಏನೇನು ಬೆನಿಫಿಟ್ಸ್ ಅಂದರೆ ಇದು ಮಾಡೋ ಪ್ರೊಸೀಜರ್ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಏನೇನು ಬೆನಿಫಿಟ್ಸ್ ಇದೆ ಏನೇನಂತ ನಾನು ಹೇಳ್ತೀನಿ.
ಹ್ಮ್.
ಇದು ಮಾಡೋ ಪ್ರೊಸೀಜರ್ ಏನಿಲ್ಲ, ನಿಮಗೆ ತೆಂಗಿನಕಾಯಿ ಬೆಳೆಯೋರು, ಅಡಿಕೆ ಬೆಳೆಯೋರು, ಜೋಳ ಭತ್ತ ಎಲ್ಲ ಬೆಳೆಯೋರಿಗೆ ಅವ್ರಿಗೆ ಹಾರ್ವೆಸ್ಟ್ ಆದಮೇಲೆ ಲಾಸ್ಟಿಗೆ ಒಂದು ವೇಸ್ಟ್ ಸಿಗುತ್ತೆ.
ಹ್ಮ್.
ಆ ವೇಸ್ಟ್ನೆಲ್ಲ ನಾವು ಕೆಳಗಡೆ ಒಂದು ಲೇಯರ್ಗೆ ಹಾಕಿದ್ದೀವಿ.
ಓಕೆ.
ಕೆಳಗಡೆ ಒಂದು ಲೇಯರ್ ಯಾಕೆ ಹಾಕ್ತಾರೆ ಅಂದರೆ ಅದು ಹಾರ್ಡ್ ಸಬ್ಸ್ಟೆನ್ಸ್, ಅದು ಕೊಳೆಯೋಕ್ಕೆ ಇಲ್ಲ ಕಳಿಯೋಕ್ಕೆ ತುಂಬ ಟೈಮ್ ಬೇಕು.
ಓಕೆ.
ಸೊ ಇದು ಪ್ರೆಷರ್ ಬೀಳ್ತಾ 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 ಹೀಟ್ ಜಾಸ್ತಿ ಆಗುತ್ತೆ.
ಓಕೆ.
ಹೀಟ್ ಜಾಸ್ತಿ ಆದಾಗ ಬೇಗ ಕೊಳೆಯುತ್ತೆ ಇಲ್ಲ ಕಳಿಯುತ್ತೆ.
ಓಕೆ.
ಅದಾದ್ಮೇಲೆ ಇದಕ್ಕೆ ನಾವು ಎಕ್ಸ್ ಕೆಮಿ ನೀವು ಪ್ಯೂರಾಗಿ ಮಾಡ್ಕೊಬೇಕಂದ್ರೆ ಯೂರಿಯಾ ಹಾಕಂಗಿಲ್ಲ.
ಓಕೆ.
ಪ್ಯೂರಾಗಿ ಮಾಡ್ಕೊಬಾರ್ದು, ಏನೋ ಒಂದು two percent three percent chemical ಆದರೆ ನೀವು ಇದಕ್ಕೆ ಯೂರಿಯಾ ವಾಟರ್ ಹಾಕ್ತಾರೆ. ಯೂರಿಯಾ ವಾಟರ್ ಯಾಕೆ ಹಾಕ್ತಾರೆ ಅಂದರೆ ಇದರಲ್ಲಿರೋ ನೈಟ್ರೋಜನ್ ನೈಟ್ರೋಜನ್ ಅಂಶ ಜಾಸ್ತಿ ಉತ್ಪತ್ತಿ ಆದರೆ ಹೀಟ್ ಬೇಗ ಜನ್ರೇಟ್ ಆಗುತ್ತೆ. ಹೀಟ್ ಬೇಗ ಜನ್ರೇಟ್ ಆದರೆ ಕೊಳೆಯೋದು ಜಾಸ್ತಿ ಬೇಗ ಆಗುತ್ತೆ.
ಓಕೆ.
ಅದಾದ್ಮೇಲೆ ಇದ್ರ ಇದ್ರಲ್ಲಿ ಪ್ರತಿಯೊಂದು ಲೇಯರಲ್ಲೂ ನಾವು ವಾಟರ್ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು.
ಹಾಂ. ಓಕೆ.
ಅದೇ ಬಿಗ್ ಟಾಸ್ಕ್ ಇದರಲ್ಲಿ ವಾಟರ್ ಕನ್ಸಿಸ್ಟೆನ್ಸಿ.
ಅಂದ್ರೆ ಈಗ ನಾವು ಮಧ್ಯ ಮಧ್ಯದಲ್ಲಿ ನೀರು ಹಾಕ್ಬೇಕು.
ಹಾಂ, ಪ್ರೊಸೆಸಿಂಗಲ್ಲೇ ಮಧ್ಯ ಮಧ್ಯದಲ್ಲಿ ನೀರು ಹಾಕಬೇಕು. ಆಮೇಲೆ ಆಮೇಲೆ ಇದು ಫುಲ್ ಎಲ್ಲ ಆದಮೇಲೆ ಟೆಂಪ್ರೇಚರ್ ಪ್ರಕಾರ ಇವಾಗ ಸ್ವಲ್ಪ ಒಂದು ಇದೊಂದು ಲೇಯರ್ ಸ್ವಲ್ಪ ಹೊತ್ತು ತೆಗ್ದ್ಬಿಟ್ಟು ಒಂದು ಸ್ವಲ್ಪ ಏನಾದರೂ ಇಟ್ಟರೆ ಬಿಸಿ ಇರುತ್ತೆ, ಲೈಕ್ ಅದು ಬರ್ನ್ ಆಗೋ ಥರ ಏನಾದರೂ ಆ ಥರ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಟೆಂಪ್ರೇಚರ್ ಹಾಂ ಎಸ್ ಹೀಟ್ ಸೆನ್ಸೇಷನ್ ಇದ್ದಾಗ ಕೊಳಿತಿದೆ ಅಂತ ಅರ್ಥ, ಇದು ಸಬ್ಸ್ಟೆನ್ಸ್ ಕೊಳಿತಿದೆ.
ಹಾಂ, ಹೀಟ್ ಸೆನ್ಸೇಷನ್ ಇರುತ್ತೆ. ಓಕೆ.
ಅದಾದ್ಮೇಲೆ ಇದಕ್ಕೆ ಮಣ್ಣು ಹಾಕ್ಬೋದು ನೀವು. ಅಕಸ್ಮಾತ್ ನಿಮ್ಗೆ ಯೂರಿಯಾ ಬೇಡ, ಯೂರಿಯಾನೇ ಆಪ್ಷನ್ ಬೇಡಪ್ಪ ಅಂದ್ಬಿಟ್ರೆ ನೀವು ನಾರ್ಮಲ್ ಆಗಿ ಗ್ರೀನ್ ಲೀವ್ಸು, ಸತ್ತೆ ಆ ಥರ ಏನಾದರೂ ಹಾಕೋಬೋದು.
ಹಾಂ. ಓಕೆ.
ಈ ಪ್ರೊಸೀಜರ್ ಬಂದ್ ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇದೆ ನೋಡಿ, ಈ ಗ್ಯಾಪು ಈ ಗ್ಯಾಪ್ ಬಂದ್ಬಿಟ್ಟು ಟರ್ನಿಂಗ್ ಓವರ್ ಮಾಡಬೇಕು.
ಓಕೆ. ಹ್ಮ್. ಹ್ಮ್.
ಒನ್ ಮಂತ್ ಮಂತ್ಲಿ ಒನ್ಸ್ ನಾವು ಟರ್ನಿಂಗ್ ಓವರ್ ಮಾಡ್ಬೇಕು ಇಲ್ಲಿ.
ಅಂದರೆ ಕಲಿಸ್ತಾ ಇರಬೇಕು.
ಎಸ್, ಕಲಿಸ್ತಾ ಇರಬೇಕು. ಮಂತ್ಲಿ ಒನ್ಸ್ ಕಲಿಸಿದಾಗ ಇವಾಗ ಫಾರ್ ಎಕ್ಸಾಂಪಲ್ ಹಿಂಗೆ ಬಿಟ್ಟರೆ ಕೆಳಗಡೆ ಕೊಳ್ತು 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 ಸ್ಮೆಲ್ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸ್ಮೆಲ್ ಬಂದರೆ ಇರೋಕ್ಕಾಗಲ್ಲ, ಇಲ್ಲಿ ಯಾರು ಇರೋಕ್ಕಾಗಲ್ಲ.
ಹ್ಮ್. ಈಗ ನನಗೆ ಆಗ್ತಾ ಇಲ್ಲ ಸ್ವಲ್ಪ.
ಹೌದು, ಅದಕ್ಕೆ ಏನು ಮಾಡ್ತಾರೆ ಅಂದರೆ ಟರ್ನ್ ಮಾಡ್ತಾರೆ.
ಹ್ಮ್.
ಏರಿಯೇಷನ್ ಮತ್ತೆ ಸನ್ಲೈಟ್ ಬಂದಾಗ ಆ ಸ್ಮೆಲ್ ಕಡಿಮೆ ಆಗುತ್ತೆ.
ಅದ್ರ ಕಡಿಮೆ ಆಗತ್ತೆ.
ಆ ರೀತಿ ಆ ರೀತಿ ಪ್ರೊಸೀಜರ್ ಇದೆ. ಇದಕ್ಕೆ ಒಂದೂವರೆ ತಿಂಗಳು ಎರಡು ತಿಂಗಳಾದ್ಮೇಲೆ ರೀಸೆಂಟಾಗಿ ಮಾಡೋದು, ಟೆನ್ ಡೇಸ್ ಆಗಿದೆ, ಫಸ್ಟ್ ಇಯರ್ ಅವ್ರು ಮಾಡಿರೋದು. ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಾದ್ಮೇಲೆ ಬೇಕಿದ್ರೆ ನಾವು ಇದಕ್ಕೆ ಎರೆಹುಳನೂ ಬಿಟ್ಕೋಬೋದು.
ಎರೆಹುಳ ಬಿಟ್ಟು.
ಎರೆಹುಳ ಬಿಟ್ಕೊಂಡ್ರೆ ಇದು ವರ್ಮಿ ಕಾಂಪೋಸ್ಟ್ ಆಗ್ಬಿಡುತ್ತೆ.
Okay, two in one.
Two in one. Yes, ಎರೆಹುಳ ಅದಕ್ಕೋಸ್ಕರನೇ ಇಲ್ಲಿ ಗ್ಯಾಪ್ ಬಿಟ್ಟಿದ್ದಾರೆ.
ಓಕೆ.
ಎರೆಹುಳಗೆ ಏರಿಯೇಷನ್ ಆಗಬೇಕು ಇಲ್ಲಿ.
ಅಂದರೆ ಏರು ಸ್ವಲ್ಪ ಇದಾಗಬೇಕು, ವೆಂಟಿಲೇಷನ್ ಥರ ಇರಬೇಕು,
ಎಸ್, ಏರಿಯೇಷನ್ ಆದ್ರೆ ವೆಂಟಿಲೇಷನ್ ತರ ಆದ್ರೆ ಎರೆಹುಳಗಳು ಬ್ರೀತ್ ಮಾಡಕ್ಕೆ, ರಿಪ್ರೊಡಕ್ಷನ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ.
ಬ್ರೀತ್ ಮಾಡೋಕ್ಕೆ. ಓಕೆ.
ಇದೇನಿಲ್ಲ ಅಂದ್ರೆ ಒಂದು ಏಯ್ಟ್ ಟು ಟೆನ್ ಮಂತ್ಸ್ ಬೇಕು sir, Climate dependent.
Eight to ten. ಹಾಂ.
ಇವಾಗ ಸ್ವಲ್ಪ ವಿಂಟರ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಸಮ್ಮರ್ ಟೈಮ್ಸಲ್ಲಿ ಬೇಗ ಆಗುತ್ತೆ.
But it's one of the best method.
Best method, yes sir. ಇದರಿಂದ ಬಯೋಗ್ಯಾಸು ಮಾಡ್ಬೋದು.
ಓಕೆ.
ಲೈಕ್ ಬಯೋಗ್ಯಾಸಿಗೆ ಮಣ್ಣೆಲ್ಲ ಹಾಕಲ್ಲ, ಸಗಣಿ ಮತ್ತು ವೇಸ್ಟು.
ಹಾಂ, ಸೊ ಈಗ ನೀವು ಈ ಕಡೆ ಎಲ್ಲ ಸಗಣಿ ಎಲ್ಲ ಹಾಕಿದ್ರ, ಇದಕ್ಕೆ ಬೇಕಾದ್ರೆ ನಾವು ಎರೆಹುಳು ಬಿಟ್ರೆ ಬಿಡ್ಬೋದು.
ಹಾಂ ಎಸ್, ಬಿಡ್ ಬಿಡ್ಬೋದು.
ಸೊ ಇದು ಬಂದ್ಬಿಟ್ಟು it's the kind of natural okay compost production ನಾವೇ ಮಾಡ್ಕೋಬೋದು, ರೈತರೇ ಮಾಡ್ಕೋಬೋದು.
Natural, yes. ಹಾಂ ಹೌದು, ರೈತರ ಮಾಡ್ಕೋಬೋದು ಸರ್.
ಇವು ಅಂದರೆ ಅವ್ರಿಗೆ ಸಿಗುವಂಥ ಏನೋ ಒಂದು ವಸ್ತುಗಳಿರುತ್ತೆ, ಗಿಡ ಇರ್ಬೋದು, ಏನು ಸೊಪ್ಪು ಸದೆ ಅಂತ ಹೇಳ್ತೀವಿ ಅಂತ ಹೇಳ್ತೀವೋ ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು.
ಹಾಂ, ವಸ್ತುಗಳಿಂದ. ಹಾಂ, ಸದೆ. ಹಾಂ, ಹೌದೌದು, ಮಾಡ್ಬೋದು.
ಇನ್ನು ನಾವು ಎರೆಹುಳ ಬಿಟ್ಟರೆ ಇನ್ನ ಸ್ವಲ್ಪ ಅದು ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ.
ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಇಳುವರಿ ಜಾಸ್ತಿ ಸಿಗುತ್ತೆ ನಿಮಗೆ.
Okay, fine madam, thank you.
Welcome sir.
ಒಂದು ಒಳ್ಳೆ ಮೆಥಡ್.
ಎಸ್.